ನಾನು ಇವತ್ತು ಬೇರೆಯವ್ರು ಮಾತಾಡಲಿ, ಆಮೇಲೆ ಮಾತಾಡೋಣ ಅಂತ ಅಷ್ಟೇ. ನಾನು ಅಲ್ಲಿ ಅವಾಗಿಂದ ಇದ್ದೀನಿ.
ಪ್ರೆಸ್ ಮೀಟಿಂಗ್ ಲೇಟಾಗಿ ಬಂದ್ರಿ ತಾವು.
ಇಲ್ಲ ಸರ್.
ಬಂದ್ರಿ ಶಾರದಾ, ಯಾಕೋ ನಮ್ಮನ್ನು ಮರೀತಾ ಇದ್ದೀರಾ ಶಾರದಾ ನಮ್ಮಲ್ಲಿ?
ಓಕೆ, ಅಂದರೆ ನನಗೆ let's get to the good part. Congratulations for the maximum entertainment. And do you believe December is a game changer for Kannada cinema? At least ನಿಮ್ಮದು ನೋಡಿದ್ಮೇಲೆ.
ಅಲ್ಲ ರೀ, ಎಲ್ಲ ಒಳ್ಳೆ ಸಿನಿಮಾ ಬಂದು ಡಿಸೆಂಬರಿಗೆ ಒಳ್ಳೆ ಹೆಸರು ತಂದು ಕೊಟ್ರೆ ನೀವು ಡಿಸೆಂಬರಿಂದ ನಾವು ಅಂತೀರಲ್ಲ, ಇದು ಎಷ್ಟು ಒಳ್ಳೇದಿದು?
ಅಲ್ಲ, ಯೂಶಲಿ ಡಿಸೆಂಬರಲ್ಲಿ ಒಳ್ಳೆ ಸಿನಿಮಾ ಬಂದು
ಸಾರಿ, ಕನ್ನಡ ಚಿತ್ರರಂಗದಲ್ಲಿ ಒಂದು ಮೂರ್ನಾಲ್ಕು ಸಿನಿಮಾ ಡಿಸೆಂಬರಲ್ಲಿ ಹಿಟ್ಟಾಗಿ ಡಿಸೆಂಬರಿಗೆ ಲಕ್ಕಿ ಆಯ್ತದು. ಅವತ್ತಿಂದ December should be very lucky that there is there is a Kannada industry which celebrates that month.
we end on a good note ಅಂತ ಅನ್ಕೊಂಡ್ವಿ, but we are ending on a good note.
ಏನಂದ್ರೆ ಅದಕ್ಕೆ ಡಿಸೆಂಬರಿಗೆ ಯಾಕೆ ಕ್ರೆಡಿಟ್ ಕೊಡ್ತಾ ಇದ್ದೀರಾ?
But ಡಿಸೆಂಬರಲ್ಲೇ ಅಲ್ವಾ ನಮ್ಗೆ ಎಂಟರ್ಟೈನ್ಮೆಂಟ್ ಸಿಕ್ಕಿದ್ದು ಅಂತ, the maximum entertainment ಸಿಕ್ಕಿದ್ದು ಅಂತ.
ಅದಿರ್ಬೋದು, ಬಟ್ ಆ ಮಂತಿಗೆ ಯಾಕೆ ಕ್ರೆಡಿಟ್ ಕೊಡ್ತೀರಾ? ನಮ್ಮ ಟೆಕ್ನಿಷಿಯನ್ಸಿಗೆ ಕೊಡಿ, ನಮಗೆ ಕೊಡಿ. ಕನ್ನಡ ಚಿತ್ರರಂಗ ಡಿಸೆಂಬರ್ನ ಭಾಳ ಸುಂದರವಾಗಿ ಮಾಡಿದ್ದ ನಮ್ಮ ಕನ್ನಡ ಚಿತ್ರರಂಗ ಕೊಡಿ.
Okay sir, definitely to Ajaneesh we have to give him.
Yes,
I really like your music.
Thank you, thank you so much ma'am, thank you,
I would like to mention I just
coffee ಕೊಡಿ.
thank you, thank you.
Sir, one more um, second thing I wanted to ask you is how uh, the maximum credit Sudeep would like to take from Max. Nimge maximum credit Sudeep would like to take from Max as an actor.
The first title card that went wrong, I take credit for that. ಯಾಕಂದ್ರೆ ಅದರಿಂದ ಇನ್ನೊಂದು ಹೊಸ ಹೆಸರು ಸಿಕ್ತು ನನಗೆ. So I take credit for that. No, there is no credit, there is only celebration, there is only sharing. I think Max maximum ಅಂತ ಹೇಳಿದ್ದು ಎಲ್ಲ ನಿಮ್ಗಳಿಂದಾನೆ. Because ನನಗೆ ಅದೇ ನಾನು ಲಾಸ್ಟ್ ನಿನ್ನೆ ಮೊನ್ನೆ ಒರಾಯನ್ ಅದೇನೋ ಜಿ ಟಿ ಮಾಲಲ್ಲೂ ಹೇಳಿದೆ ನಾನು, that first credit and thanks ನಿಮಗೆ ಕೊಡ್ತೀನಿ. ಯಾಕಂದ್ರೆ ನನಗೆ ಕೇವಲ ಇನ್ನೊಂದು ಮೂರ್ನಾಲ್ಕು ದಿನ ಇದೆ ಅಂದಾಗ ಒಂದು ಮೂರು ದಿನಗಳಲ್ಲಿ ಮಾಡಿರೋ ಪ್ರೆಸ್ ಮೀಟಲ್ಲಿನೇ ನಾವು ಪಬ್ಲಿಸಿಟಿ ಅಂತ ಆಗಿದ್ದು, ಅದು ಬಿಟ್ಟು ನಾವೇನು ಮಾಡೋಕ್ಕಾಗಲಿಲ್ಲ. ಅದರೊಳಗಡೆ ಈ ಸಿನಿಮಾ ಅಲ್ಲಿಗೆ ರೀಚ್ ಆಯಿತು ಅಂದರೆ I wanted to thank all of you for that. So I thank you for that. Credit ಅನ್ನೋದು ಏನು ಬರೋದಿಲ್ಲ ಶಾರದಾ ಅವರೇ. I think ಒಂದು ಸಿನಿಮಾ ಚೆನ್ನಾಗಾದ ತಕ್ಷಣ ಇದು ನಮಗೆ ಸಿನಿಮಾ ಗೊತ್ತು ಅನ್ನೋದು ಭಾಳ ದೊಡ್ಡ ತಪ್ಪಾಗ್ಬಿಡುತ್ತೆ, ಅಥವಾ ಸಿನಿಮಾ ಸೋತಾಗ ಅದು ನಮ್ಮ ಜವಾಬ್ದಾರಿ ಅಲ್ಲ ಅನ್ನೋದು ತಪ್ಪಾಗ್ಬಿಡುತ್ತೆ. Cinema just happens man, and we just try to make a great film and it became a very big film. Little did we know that it will become this big. But ಒಂದು ಒಳ್ಳೆ ಸಿನಿಮಾ ಕೊಡೋ ಅನ್ನೋ ಪ್ರಯತ್ನ ಇತ್ತು. ನನ್ನ ಫ್ಯಾನ್ಸಿಗೆ ಒಂದು ಪ್ರಾಮಿಸ್ ಮಾಡಿದ್ದೆ, ಒಂದು ಒಳ್ಳೆ ಮಾಸ್ ಸಿನಿಮಾ ಕೊಡ್ತೀನಿ ಅಂತ, ಅಷ್ಟೇ ನನ್ನ ಪ್ರಯತ್ನ ಆಗಿತ್ತು. ಸೊ ಕ್ರೆಡಿಟ್ ತೊಗೊಳೋ ಜಾಗದಲ್ಲಿ ನಾನಿಲ್ಲ. I can only join my team and celebrate.
One, one last question from my end. It's, it's an observation I just made. Somehow,
Sharada, you can never have a last question. After this I get a call.
for today, <laughs> sir, ಒಂದೇನಂದ್ರೆ, from what I've observed, you have been a, a director is a director irrespective of the language, but you have been a trump card for other language directors, except for one or two from here. ಬೇರೆ language directors have scored with you in the lead. So ನಮ್ಮವ್ರಿಗೆ ಯಾಕೆ ಆ- ಆ ಇದಿಲ್ಲ ಅಂತ, ನಮ್ಮ ಡೈರೆಕ್ಟರ್ಸಲ್ಲಿ it it's not happening ಅಂತ.
I don't believe that. I think ನನಗೆ ಹುಚ್ಚ ಕೊಟ್ಟಿದ್ದು ಕನ್ನಡ ನಿರ್ದೇಶಕರು, ಮೂರು ಸತತವಾಗಿ ಫಿಲ್ಮ್ ಫೇರ್ ಅವಾರ್ಡ್ ಕೊಟ್ಟಿದ್ದು ನನ್ನ ಕನ್ನಡ ನಿರ್ದೇಶಕರು. ಇಲ್ಲಿವರೆಗೆ ನನಗೆ ಒಂದು ಈಗ ಸಿಗಬೇಕು ಅಂದರೆ ಕಾರಣ ನನ್ನ ಕನ್ನಡ ನಿರ್ದೇಶಕರು. ಅದಾದಮೇಲೆ ನನಗೆ Max ಅಂತ ಸಿನಿಮಾ ಹೋಗೋ ತನಕ ಅಲ್ಲಿವರೆಗೂ ಪ್ರಯಾಣದಲ್ಲಿ ಇದ್ದಿದ್ದು ನನ್ನ ಕನ್ನಡ ನಿರ್ದೇಶಕರು. I can't take that as a quote. ನನಗೇನಂತಂದರೆ, of course sometimes what happens, ಅವ್ರುಗಳು ಮಾಡಿರೋ ಸಿನಿಮಾ ನಿಮ್ಗಳಿಗೆ ಬಹಳ ಇಷ್ಟ ಆಗಿರ್ಬೋದು. Happens ma'am, happens. But sometimes ಎಷ್ಟೋ ಸಲ ನಾವು ಮನೇಲೂ ಕೂಡ ಊಟ ಮಾಡ್ತಾ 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 ಎಲ್ಲೋ ಒಂದು ಸತಿ ಹೋಗಿ ಹೋಟೆಲ್ ಊಟ ಮಾಡ್ಕೊಂಬಂದು ತುಂಬ ಚೆನ್ನಾಗಿತ್ತು ಅಂತೆ, ಬಟ್ ವಾಪಸ್ ಬಂದ್ಬಿಟ್ಟು ನಮ್ಮ ತಾಯಿ ಊಟನೇ ಸ್ಟಾರ್ಟ್ ಮಾಡ್ತೀವಿ ನಾವು ಅಲ್ವೇ? ನಮ್ಮ ನಿರ್ದೇಶಕರುಗಳು ನಮ್ಮ ತಾಯಿ ಇದ್ದಂಗಮ್ಮ. So I can't forget that.
Thank you sir, thank you so much.
Sir, Vijay sir, Sudeep sir, ನಿಮಗೆ ಸರ್, ಒಂದು ಸಿನಿಮಾ ಸಕ್ಸಸ್ ಆಗಬೇಕು ಅಂದರೆ ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಹುಚ್ಚ ಸಿನಿಮಾದಲ್ಲಿ Sudeep ಸರ್ ಸಿಗರೇಟ್ ಸೇಯುವಂಥ ಒಂದು ಸ್ಟೈಲು ಇವತ್ತಿಗೂ ಪಾಪ್ಯುಲರ್, ಅದೊಂದು ಸ್ವ್ಯಾಗ್ ಸ್ಟೈಲ್, ಅದು ಎಲ್ಲರೂ ಇಷ್ಟ ಆಗುತ್ತೆ. ಈ ಸಿನಿಮಾದಲ್ಲೂ ಕೂಡ ಆ ಥರದ್ದು ಒಂದು ಎಲಿಮೆಂಟ್ಸ್ಗಳನ್ನ ಜಾಸ್ತಿ ನೋಡ್ತಾ ಹೋಗ್ತೀವಿ ನಾವು, ಅದು ಕೂಡ ಇಷ್ಟ ಆಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ಜನ ಮಾತಾಡ್ತಾರೆ, ನೀವೇನು ಹೇಳ್ತೀರಿ?
ಸೇದಿ ಒಳ್ಳೆ ಅಭ್ಯಾಸ. ಆ್ಯಕ್ಚುಲಿ ಏನು ಇದಕ್ಕೇನು ಉತ್ತರ ಕೊಡಲಿ ನಾನು? ನನ್ನ ಸಿಗರೆಟ್ ಸ್ಟೈಲ್, ಸ್ಮೋಕಿಂಗ್ ಸ್ಟೈಲ್ ಇಷ್ಟನಾ ನಿಮಗೆ?
ನಾವಂತೂ ಸೈಲ ಸರ್, ಬಟ್ ನೋಡಿದಾಗ ಒಂಥರ ಥ್ರಿಲ್ ಕೊಡುತ್ತೆ, ಆ ಒಂದು ಸ್ಟೈಲ್ ಇಷ್ಟ ಆಗುತ್ತೆ.
ಅಲ್ವಾ? ಅದೇ ಒಂದು ಮಹಿಮೆ ನೋಡಿ. ವಿಜಯ್ ಅವ್ರು ಏನು ಮಾಡಿದ್ರು ಈ ಸಿನಿಮಾದಲ್ಲಿ, ನನ್ನ ಈ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಸೊ ಕೈಯಲ್ಲಿ ಕೊಳಲಂತೂ ಕೊಟ್ಟಿಲ್ಲ, ಸಿಗರೆಟ್ ಕೊಟ್ಟರು. ನಿಮ್ಮನ್ನು ಮೆಚ್ಚೋದಷ್ಟೇ ನನ್ನ ಉದ್ದೇಶ, ಹಾಗೋ ಹೀಗೋ.
ಸರ್, ಎಷ್ಟು ಸಿಗರೇಟ್ ಖಾಲಿ ಮಾಡಿದ್ರಿ ಸರ್ ಇದರಲ್ಲಿ ಈ ಒಂದು ಈ ಸಿನಿಮಾ ಕಂಪ್ಲೀಟ್ ಆಗಿ ಮುಗ್ಸೋದಕ್ಕೆ?
ಸರ್, ಎಷ್ಟೇ ಸೇದಿದ್ರು ಬಡ್ಜೆಟ್ ಒಳಗಿದೆ ಸರ್.
ಸರ್, ಬೆಳ್ ಬೆಳಗ್ಗೆ ಹೋಗಿ ಆ, ಪ್ರಿಯಾ ಮೇಡಮ್ ಮತ್ತೆ ಮಗಳು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಹೊರಗೆ ಬಂದಿದ್ದ ನಾವು ಕಂಡ್ವಿ.
Yes ma'am.
ತುಂಬಾ ಖುಷಿಯಾಗಿ ಹೊರಗೆ ಬಂದ್ರು. ಬಟ್ ಅವ್ರು ಯಾವ ರೀತಿ ವಿಮರ್ಶೆ ಕೊಟ್ರು ಅನ್ನೋದು ನಮ್ಗೆ ಬೇಕಿತ್ತು. ನಿಮ್ ಜೊತೆ ಬಂದು ಏನೇನು ಹೇಳಿದ್ರು, ಹಂಚ್ಕೊಂಡ್ರು ಅಂತ. ಅಂಡ್ ಆಲ್ಸೋ ನಿಮ್ಮ ಕಾಸ್ಟ್ಯೂಮ್ ಬಗ್ಗೆ ಇವತ್ತಿಗೂ ಕೂಡ ಸೌಂಡ್ ಆಗ್ತದೆ, ಟ್ರೋಲಲ್ಲೆಲ್ಲ ಗಮನಿಸ್ತಾ ಇದೆ, ಒಂದೇ ಕಾಸ್ಟ್ಯೂಮ್ ಅಲ್ಲಿ ಮಿಂಚಿದ್ರು, ಆ ಕಾಸ್ಟ್ಯೂಮ್ ಎಲ್ಲೋಯ್ತು ಇವಾಗ ಅಂತ ಹೇಳಿ.
ಸಿನಿಮಾ ಕೊನೆಯಲ್ಲಿ ನೋಡಕ್ಕೆ ಹೋದ್ರೆ ಆ ಕಾಸ್ಟ್ಯೂಮ್ ಯಾವ ರೀತಿ ಇತ್ತು ನೋಡಿದ್ರಲ್ಲ, ಕರೆಕ್ಟ್ ಅದೇ ಇದೆ, ಹಾಗೆ ಇದೆ, ಅದು ಹಾಗೆ ಇಟ್ಕೊಂಡಿದ್ದೀನಿ ನಾನು. ಆ್ಯಂಡ್ ನನಗೆ ಪ್ರತಿ ಸಲ ಒಂದು ಯಾವ್ದಾದ್ರು ಒಂದು ಒಂದು ಸಿನಿಮಾದಿಂದ ಒಂದು ಮೆಮೆಂಟೋ ಥರ ನಾನು I take it and ಆ ಕಾಸ್ಟ್ಯೂಮ್ ನನ್ನ ಹತ್ರ ಇದೆ ಈಗ. ಆ್ಯಂಡ್ I think ಇವತ್ತವರೆಗೂ ನನಗೆ ಗೊತ್ತಿರೋ ಹಾಗೆ, ಫಾರ್ ಎಕ್ಸಾಂಪಲ್, ಕಾಸ್ಟ್ಯೂಮಿಂದ ವ್ಯಕ್ತಿ ಆಗಿಲ್ಲಮ್ಮ, ವ್ಯಕ್ತಿಯಿಂದ ಕಾಸ್ಟ್ಯೂಮ್ ಆಗುತ್ತೆ. ಅದು ನೀವಾಗಲಿ ನಾನಾಗಲಿ. So I think that's all it is. ನೀವು ಕಾನ್ಫಿಡೆಂಟ್ ಆಗಿರೋ ತನಕ. ಆ್ಯಂಡ್ ಒಂದೇ ಬಟ್ಟೆ ಹಾಕಿದ್ರೆ ಏನಂತೆ ಅಲ್ವೇ, ಅದನ್ನು ಹಾಕೊಂಡು ಓಡಾಡ್ತಾ ಇರೋದು ಅದರಲ್ಲಿ. I think ಈ ಸಿನಿಮಾದಲ್ಲಿ ಹೈಲೈಟ್ ಅದೊಂದು. ಆ್ಯಂಡ್ ಅದನ್ನು ತುಂಬ ನೋಡಿ, actually very simple costume, but ಹೋಗ್ತಾ ಹೋಗ್ತಾ ಒಂದು ಕ್ಯಾರೆಕ್ಟರ್ ಆಗಿ ಹೋಗುತ್ತೆ ಅದು. And they've done it very well. ಅದಿದೆ ನಂತರ ಇದೆ.
Sudeep ಸರ್, ನಮ್ಮ ಸರ್, ಕನ್ನಡ ಪಿಕ್ಚರಿಂದ ರವಿ ಸರ್. ಸರ್, ಯೂಶಲಿ ಅಂದರೆ ಸಿನಿಮಾಗಳು ರಿಲೀಸ್ ಆದ ನಂತರ
ಸಾರಿ ಸಾರಿ ಫಸ್ಟಿಂದ ಸ್ಟಾರ್ಟ್ ಮಾಡಿ. ಸಾರಿ ಸರ್, ಸಾರಿ ಕೇಳಿಸಿಲ್ಲ ಸರ್, ಸಾರಿ.
ಸರ್, ರವಿ ಕನ್ನಡ ಪಿಕ್ಚರಿಂದ ಸರ್. ಸರ್, ಯೂಶಲಿ ಸಿನಿಮಾಗಳು ರಿಲೀಸ್ ಆದ ನಂತರ ಆ, ಆ ಸಿನಿಮಾನ ನೋಡಿದಂಥ ಬಹಳಷ್ಟು ಫ್ಯಾನ್ಸ್ಗಳು ಹೇಳುವಂಥ ಮಾತು ಅಂದರೆ ಇತ್ತೀಚೆಗೆ ತುಂಬ ಆಗ್ತಿದೆ ಅದು, ಸಿನಿಮಾದ ಸ್ಕ್ರೀನ್ ಪ್ಲೇ ಸಖತ್ ಫಾಸ್ಟ್ ಇದೆ, ಸಖತ್ ಸ್ಲೋ ಇದೆ, ಇದು ಹೀಗೆ ಮಾಡಬೇಕಾಗಿತ್ತು, ಹಾಗೆ ಮಾಡಬೇಕಾಗಿತ್ತು. But when it comes to Max, ನಾವು ಬಹಳಷ್ಟು ಥಿಯೇಟರ್ ವಿಸಿಟ್ ಕೊಟ್ಟಾಗ ಆ, ಎಲ್ಲ ಆಡಿಯನ್ಸು ಸ್ಪೆಷಲಿ ಸ್ಕ್ರೀನ್ ಪ್ಲೇ ಬಗ್ಗೆ ಮಾತಾಡ್ತಾರೆ. ಅಂದರೆ ಒಂದು ಸೀನ್ ಮಿಸ್ ಆದರೆ, ಒಂದು ಶಾಟ್ ಮಿಸ್ ಆದರೆ ಸಿನಿಮಾ ಅರ್ಥ ಆಗಲ್ಲ. ಈ ಥರದ ಸ್ಕ್ರೀನ್ ಪ್ಲೇಗೂ ಸಹ ಆಡಿಯನ್ಸು ಕನೆಕ್ಟ್ ಆಗ್ತಾರೆ. ಅಂದರೆ ಈ ಆಡಿಯನ್ಸ್ ಮೈಂಡ್ ಸೆಟ್ಟು ಯಾವ ಲೆವೆಲಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ, ಅಂದರೆ ಎಷ್ಟು ಕನೆಕ್ಟ್ ಆಗ್ತಾರೆ ಸಿನಿಮಾಗಳ ಜೊತೆ ಅಂತ.
ಸರ್, ಇವಾಗ ಫಾರ್ ಎಕ್ಸಾಂಪಲ್ ಇವತ್ತಿನ ಟ್ರೆಂಡೇ ಸ್ಪೀಡು ಸರ್. ಅದಕ್ಕೆ ಇವತ್ತು ನಾವು ಹೋಮ್ ಡೆಲಿವರಿಯಲ್ಲಿದ್ದೀವಿ. Anything we want, we just order and it comes. Speed. ಇವಾಗ ಇಂಥ ಕತೆ ಅದಕ್ಕೆ ಸಪೋರ್ಟ್ ಮಾಡುತ್ತೆ. ಯಾಕಂದ್ರೆ ಎಲ್ಲ ಸಿನಿಮಾನೂ ನಾವು ತುಂಬ ಸ್ಪೀಡಾಗಿ ಹೇಳೋಕ್ಕಾಗಲ್ಲ, ಕೆಲವುದಕ್ಕೆ ಅದೇ ಅದರದ ಮೊಮೆಂಟಮ್ ಇರುತ್ತೆ. ಈ ಸಿನಿಮಾದಲ್ಲಿ ಸ್ಪೀಡ್ ಇರಲಿಲ್ಲ ಅಂದರೆ ನಾನು ನಿಮಗೆ ಬೋರ್ ಹೊಡಿಸ್ತೀವಿ. ಎಷ್ಟರಲ್ಲಿ ಹೇಳಬೇಕು ಅಷ್ಟರೊಳಗೆ ಹೇಳಬೇಕು. ಸೊ ಎಡಿಟಿಂಗ್ ಸ್ಟಾರ್ಟ್ ಆಗಿದ್ದು ಡಿಸ್ಕಷನಲ್ಲಿ ಸರ್. ಅಲ್ಲೇ dialogue to dialogue editing start ಆಗಿತ್ತು. ಈ ಡೈಲಾಗ್ ಬೇಡ, ಆ ಎಕ್ಸ್ಟ್ರಾ ವರ್ಡ್ ಬೇಡ, ಅದನ್ನೆಲ್ಲ ತಗೊಂಡು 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 ಬಂದಿದ್ದು ನಾವು. ಆ್ಯಂಡ್ I think ನಮಗೆ ಗೊತ್ತಿರೋ ಹಾಗೆ ಆ ಒಂದು ಸ್ಪೀಡ್ ಬೇಕು ಅಂತ ಹಠ ಹಿಡಿದು ಕೂತ್ಕೊಂಡ್ವಿ ನಾವು. ಫೈನಲ್ ಆಗಿ ಅಷ್ಟರಲ್ಲಿ ಇವಾಗ ನಾವು ಎಡಿಟಿಂಗ್ ಹೋದ್ಮೇಲೆ ಎರಡು ಕಾಲು ಗಂಟೆಗೆ ಸಿನಿಮಾ ತರೋದು ಬೇರೆ, ಮಾಡಬೇಕಾದ್ರೆ ಇದು ಎರಡು ಕಾಲು ಗಂಟೆ ಒಳಗೆ ಬರಬೇಕು. ಸೊ ಹಾಗಿದ್ದಾಗ ಒಂದೊಂದು ಸೀನ್ ಒಂದೊಂದು ಶಾಟ್ ಎಷ್ಟು ಸ್ಪೀಡಲ್ಲಿ ತೆಗಿಬೇಕು. I think Vijay ಅವರು ಅದನ್ನು ಭಾಳ ಚೆನ್ನಾಗಿ ತೆಗೆದ್ರು. ಆ್ಯಂಡ್ ಗಣೇಶ್ ಅಲ್ಲಿ ಕೂತಿದ್ದಾರೆ, very very good editor sir. ಆನ್ಲೈನಲ್ಲೇ he was fantastic. And ನಮ್ಗೆ ಆ ಸ್ಪೀಡಲ್ಲೇ ಕಾಣಿಸ್ತಾ ಇತ್ತು. ಫೈನಲಾಗಿ ಕುತ್ಕೊಂಡಾಗ ನಾವು ಮಾಡಿದ್ದು ಬರೀ ಲೈಟ್ ಟ್ರಿಮಿಂಗ್ ಅಷ್ಟೇ sir, just crispiness and little alterations of placement, positioning of the shots. ಇವತ್ತಿಗಿದೆ sir. ನೀವು ಯಾರೇ ಥಿಯೇಟ್ರಿಗೆ ಹೋದರೂ, ನಾನು ನೋಡಿರೋ ಇದು ನನ್ನ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ರಿವ್ಯೂ ನೋಡೋಕೆ ಹೋದ್ರು ಸಿ ಕ ಹೇಳಕ್ಕೆ ಗೊತ್ತಾಗಲ್ಲ.
ಲ್ಯಾಗ್ ಅಂತಾರೆ. ಆ್ಯಕ್ಚುಲಿ ಲ್ಯಾಗ್ ಅನ್ನೋದಲ್ಲ ಸರ್ ವರ್ಡ್, ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಹೇಳೋದು ಸ್ವಲ್ಪ ದೊಡ್ಡದಾಗಿ ಹೇಳಿದ್ದಾರೆ. ಒಂದು ಸೀನ್ ಫಾಸ್ಟಾಗಿ ಫಿನಿಶ್ ಮಾಡಬೇಕಾಗಿರೋದು ದೊಡ್ಡದಾಗಿ ಹೇಳಿದಾಗ ನಿಮಗೆ ಹಾಗೆ ಅನಿಸುತ್ತೆ. ಯಾರಾದರೂ ಒಬ್ರು ಮಾತಾಡ್ಬೇಕಾದ್ರೆ ಹೇಳಲ್ಲ, ಇಷ್ಟು ಚಿಕ್ಕ ಮ್ಯಾಟ್ರನ್ನ ಯಾಕೆ ಇವನು ಇಷ್ಟೊತ್ತು ಹೇಳ್ದ ಅಂದ್ಬಿಟ್ಟು ಅಂತ. ಸೊ ಇವತ್ತಿನ ಟ್ರೆಂಡ್ ಏನಂದರೆ ಸ್ಟ್ರೇಟ್ ವಿಷಯಕ್ಕೆ ಬನ್ನಿ. For example, highlight of Max. Max ಯಾರು ಸರ್ ಆ್ಯಕ್ಚುಲಿ? ಅವ್ರ ಬ್ಯಾಕ್ಗ್ರೌಂಡ್ ಏನು? ಯಾಕೆ ಅವ್ರಿಗೆ ಹೆದರ್ತಾರೆ? ಯಾಕೆ ಅವ್ರಿಗೆ ಎಲ್ಲರೂ Max ಅಂದ ತಕ್ಷಣ ಫೋನಲ್ಲಿ ಅಕ್ಕ Max ಅಂತ ಕಿರ್ಸ, ಮ್ಯಾಕ್ಸಾ, ಇವನ್ ಯಾಕೆ ಇಲ್ಲಿಗೆ ಬಂದ? ಫ್ಲಾಶ್ ಕಟ್ ಹೋಗಿಲ್ಲ ನಾವು, because we didn't want to explain the obvious. ಬಿಟ್ಬಿಡೋಣ. ಈಗ ಬೆಳದಿಂಗಳ ಬಾಲೆ ಅನ್ನೋ ಸಿನಿಮಾ ಬಂದ ಸಿನಿಮಾ ಅಂತ ಬಂದಾಗ ನಿಮ್ಮ ಮನಸ್ಸಿಗೆ ಬಿಟ್ಬಿಟ್ರು, ಅದು ಹೆಂಗೆ ಅವ್ರ ಹುಡುಗಿ ಅನ್ನೋದು ಹೆಂಗಿರುತ್ತೆ ನೀವೇ ಥಿಂಕ್ ಮಾಡಿ ಅಂತ. ಹಾಗೆ ಅವ್ರ ಬ್ಯಾಕ್ಗ್ರೌಂಡ್ ನೀವು ಊಹೆ ಮಾಡಿ. ಇವಾಗ ಒಂದು ಲೈನ್ ಸಿನಿಮಾದ ಟೈಮ್ ಲೈನಲ್ಲಿ ಹೋಗ್ಬೇಕಾದ್ರೆ ಫ್ಲಾಶ್ ಕಟ್ ಹೋಗೋದು ಬೇಡ, ಫ್ಲಾಶ್ ಬ್ಯಾಕ್ ಹೋಗೋದು ಬೇಡ. He's a dangerous ಕಾಪ್ ಅಷ್ಟೇ, ಮುಗೀತಲ್ಲಿಗೆ, ಬಿಟ್ಬಿಡೋಣ. ಸೊ these are the, ಇದು ಭಾಳ ಟಫ್ ಡಿಸಿಷನ್ ಸರ್. ನೀವು ಕೇಳಿರೋ ಪ್ರಶ್ನೆಗೆ ಈ ಡಿಸಿಷನ್ ನಾವೆಲ್ಲ ಮಂಜು ಇವರು ನಾವೆಲ್ಲ ಕುತ್ಕೊಬೇಕಾದ್ರೆ ಇದ್ರ ಬಗ್ಗೆ ಡಿಬೇಟ್ ನಡೀತಾ ಇತ್ತು. ಇಡ್ಬೇಕಾ ಬೇಡವಾ, ಬೇಕಾ ಒಂದೆರಡು ಶಾಟನ ಬೇಕಾ, ಯಾಕೆ ಅವ್ರನ್ನ ಹೆದರ್ತಾರೆ ಜನ, ಬೇಡ. ಫೈನಲ್ ಡಿಸಿಷನ್ ನಾವು ತಗೊಂಡಿದ್ದು ಬೇಡ sir, we'll stick to the honesty of the film. ಇಲ್ಲಿ ಹೀರೋಯಿಸಮ್ಗೋಸ್ಕರ ತೋರ್ಸಕ್ ಹೋಗ್ಬಿಡಿ. ಫಸ್ಟ್ ಕೈ ಎತ್ತಿದ್ದೆ ನಾನು, ದಯವಿಟ್ಟು ತೋರಿಸ್ಬೇಡಿ, ಸಿನಿಮಾಗೆ ಬನ್ನಿ. ಆದರೂ ಫ್ಯಾನ್ಸಿಗೆ, ಸಿನಿಮಾ ನೋಡೋರಿಗೆ ಒಂದು ಅಡ್ರಿನಲೈನ್ ರಶ್ ಇಲ್ಲ ಅಂದ್ರೆ ಆಗಲ್ಲ. ಸೊ ಏನು ಮಾಡಬೇಕು, ಕ್ಲೈಮ್ಯಾಕ್ಸಿಂದ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. That is a screenplay. ಅಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಪಾಯಿಂಟಲ್ಲಿ ಇಂಟ್ರೊಡಕ್ಷನ್ ಕೊಟ್ಟು ನಿಲ್ಲಿಸ್ಬಿಟ್ಟು we went back, so that ನಿಮಗೆ ಮುಂದೆ ಏನಾಗುತ್ತೆ ಅನ್ನೋ ಒಂದು ಆಲೋಚನೆ ಕೂಡ ಇರಲಿ, ಒಂದು ಒಂದು ಹಿಂಟ್ ಕೊಟ್ಟಂಗೆ ನಾವು, ಪ್ಲಸ್ ಒಂದು ಸ್ಟೋರಿ ಸ್ಟಾರ್ಟ್ ಮಾಡಿದ ಹಾಗೆ. ಆದಷ್ಟು ಸ್ಪೀಡಲ್ಲೇ ಹೇಳಬೇಕಲ್ಲ sir. So even a flash back, ಒಂದು ಫ್ಲ್ಯಾಶ್ ಕಟ್ ಕೂಡ ನಾವು ಕಟ್ ಮಾಡಿದ್ದೀವಿ ಅಂದರೆ just to be honest to the script and to maintain a speed.
Sir, ಮೇಲಾಗಿ ನಿಮ್ಮ ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಎಷ್ಟೇ ನಾವು ಪ್ರಶ್ನೆಗಳನ್ನ ಕೇಳಿದ್ರು ಸಹ ನೀವು ಹೇಳಿದೆ ಒಂದೇ ರಾತ್ರಿ ನಡೆಯುವಂಥ ಕತೆ, ತುಂಬ ಮಾತಾಡೋಕ್ಕಾಗಲ್ಲ ಅಂತ. ಬಟ್ ಆ ಒಂದೇ ಒಂದು ರಾತ್ರಿಯ ಕತೆ ದೊಡ್ಡ ಮಟ್ಟದ ಮ್ಯಾಜಿಕ್ಕನ್ನು ಕ್ರಿಯೇಟ್ ಮಾಡಿದೆ sir. Thank you so much.
Love you sir, thank you.
Karthik sir.
Sir ನಮಸ್ತೆ, ಅರುಣ್ ಅಂತ ಪ್ರತಿದಿನ ನ್ಯೂಸ್ ಚಾನಲಿಂದ. ಸರ್, ಬಿಗ್ ಬಾಸ್ ಅಲ್ಲಿ ಜಗದೀಶ್ಗೂ ಮತ್ತೆ ಚೈತ್ರ ಕುಂದಾಪುರ್ಗೂ ಒಂದು ಜಗಳ ನಡಿಬೇಕಾದ್ರೆ ಅಪ್ಪಂಗೆ ಹುಟ್ಟಿದ್ರೆ ಅನ್ನೋ ಒಂದು ಪದ ಬರುತ್ತೆ. ಅದೇ ಸಾಂಗು ಅದೇ ವರ್ಡು ಈ ಒಂದು ಸಾಂಗಲ್ಲಿ ಬರುತ್ತೆ ಸರ್. ಅದು ಯಾಕಂದ್ರೆ ನಿಮ್ಮ ಸಿನಿಮಾದಲ್ಲಿ, ಯಾಕಂದ್ರೆ ನಿಮ್ಮ ಅಭಿನಯ ಚಕ್ರವರ್ತಿ ಭಾಷಾ ಅಂತ ಯಾಕಂದ್ರೆ ನಿಮ್ಮ ಸಿನಿಮಾದಲ್ಲಿ ಆ ಥರ ಬರೋದು ಕೆಲವು ಫ್ಯಾನ್ಸ್ಗಳಿಗಾಗಿರ್ಬೋದು ಇಷ್ಟ ಆಗಲ್ಲ ಅದು.
ಇಲ್ಲ ಸರ್, ಒಬ್ಬ ಪ್ರಪಂಚದಲ್ಲಿ ಲೋಫರ್ಗಳಂತ ಇರ್ತಾರೆ, ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ರೇಪ್ ಮಾಡಿ ಡಿಕ್ಕಿಯಲ್ಲಿ ಹಾಕೊಂಡವ್ರು. ಅವ್ರಿಗೆ ಹೇಳೋದು ಅಪ್ಪಂಗೆ ಹುಟ್ಟಿದ್ರೆ ಬಾರೋ ಅಂತ. ಅವ್ರಿಗೆ ಹೇಳಿರೋದು, ಒಳ್ಳೆಯವ್ರಿಗಲ್ಲ. ಮಿಸ್ಟೇಕೇ ಮಾಡ್ಕೊಂಬೇಡಿ. ಅದು ಹೇಳ್ತಾ ಇರೋದು ಅವರಿಗೆ, ನೋಡ್ತಾ ಇರೋರು ನೀವು ಒಳ್ಳೆಯವರು, ಅದು ನಿಮಗಲ್ಲ, ಬೇರೆ ಹೀರೋಗಳಿಗಲ್ಲ. ಇದು ಅವರಿಗೆ ಟಾಂಟ್ ಕೊಟ್ರ ಇವರಿಗೆ ಟಾಂಟ್ ಕೊಟ್ರ ಅನ್ನೋದು ಬೇಡ, ಯಾರಿಗೂ ಅಲ್ಲ, ಆ ಸಿನಿಮಾದಲ್ಲಿರೋ ವಿಲನ್ಸ್ಗೆ.
ಕ್ಲಾರಿಟಿ ಸಿಕ್ತು ಅನ್ಕೋತೀನಿ ಸರ್.
ಕಾರ್ತಿಕ್ ಸರ್, ನಿಮ್ ಹಾಂ ನಿಮಗೆ ಕಾರ್ತಿಕ್ ಸರ್.
ಸಪೋಸ್ ಸರ್, ಈಗ ನಿಮ್ಮನೆ ಹುಡುಗಿ ಯಾರು ರೋಡಲ್ಲಿ ಹೋಗೋರಿಗೆ, ರೋಡಲ್ಲಿ ಹೋಗೋರು ನಿಮ್ಮನೆ ಹೆಣ್ಮಗುಗೆ ಕೈ ಹಾಕಿ ತೊಂದರೆ ಕೊಟ್ಟರೆ ನಾವು ಶುದ್ಧ ಕನ್ನಡದಲ್ಲಿ ಮಾತಾಡ್ತೀವ ಸರ್? ಸುಮ್ಮನೆ ಕರೆಕ್ಟಾ ಸರ್? ಎಂಥ ಒಳ್ಳೊಳ್ಳೆ ಪದ ಇದೆ ನಮ್ಮಲ್ಲಿ, ಅದನ್ನ ಯಾವುದು ಉಪಯೋಗಿಸಿಲ್ಲ ಸರ್. ನೀಟಾಗಿ ಹೇಳಿದೆ, ಅಪ್ಪಂಗೆ ಹುಟ್ಟಿದ್ರೆ ಬಾ ಅಂತ ಅಷ್ಟೇ. ಅಲ್ಲಿ ಬಿಗ್ ಬಾಸಲ್ಲಿ ನಡೆದಿರೋ ಸಿಚುವೇಶನ್ ಬೇರೆ, ಇದು ಬೇರೆ, ಹೋಲಿಕೆ ಮಾಡಬೇಡಿ, ತಪ್ಪು. ಇದು ಲೋಫರ್ಗಳಿಗೆ, ಮಿಕ್ಕಿದ್ದೆಲ್ಲ ಒಳ್ಳೆಯವ್ರಿಗೆ. Okay, thank you sir.
Karthik sir, Karthik sir ಸಾಮಾನ್ಯವಾಗಿ Karthik sir ಸಾಮಾನ್ಯವಾಗಿ ಒಂದು ಬ್ಲಾಕ್ ಬಸ್ಟರ್ ಹಿಟ್
Sudeep sir, Keerthi Patil here. Sudeep sir,
ಇದೇನು ಒಬ್ಬರ ಹತ್ರನೇ ಎರಡೆರಡು ವಾಯ್ಸ್ ಬರ್ತಾ ಇದೆ?
ಸಿನಿಮಾ ಬಂದಾಗ ನಾನು ಕಾರ್ತಿಕ್, ನಿಮಗೆ
sir
Yes ma'am.
ಒಂದು ಪ್ರಶ್ನೆ.
sir Sudeep sir, ಈಗಾಗಲೇ Max ಸಿನಿಮಾ ಹಲವು ದಾಖಲೆಗಳನ್ನ ಉಡಿಸ್ ಮಾಡಿದೆ. ಅಂದರೆ theatre wise ticket booking collection ಇರಬಹುದು, ಜೊತೆಗೆ ಈಗ ಹೌಸ್ಫುಲ್ ಆಗಿರೋವಂಥದ್ದು ಇರ್ಬೋದು ಸಂಡೇ ಆದಮೇಲೇನು. ಸೊ Max ಸಿನಿಮಾ ಮ್ಯಾಕ್ಸಿಮಮ್ ಎಷ್ಟು ಕಲೆಕ್ಷನ್ ಮಾಡಿದೆ?
ಮಾ I don't want to share that. I tell you why. ನಾನು ನನ್ನ ಸಿನಿಮಾ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ಇನ್ನೊಬ್ಬರನ್ನ ಕೆಳಗೆ ಹಾಕೋಕ್ಕಾಗಲಿ, ನನ್ನ ಸಿನಿಮಾ ಮಿಕ್ಕಿದವ್ರಕ್ಕಿಂತ ಎಷ್ಟು ಚಿಕ್ಕದಂತ ತೋರ್ಸೋಕ್ಕೆ ನಾನು ಈ ಸಭೆಗೆ ಬಂದಿಲ್ಲಮ್ಮ. Shares are very personal and I believe ನಾನು ಆ್ಯಸ್ ಅನ್ ಆ್ಯಕ್ಟರ್ ನಾನು ಯಾವತ್ತೂ ಶೇರ್ ಹೇಳಿಬಿಟ್ಟು ನಾನು ಎಷ್ಟು ದೊಡ್ಡವನು ಚಿಕ್ಕವನು ಅಂತ ಹೇಳಕ್ಕೆ ಹೋಗಲ್ಲ. ನನ್ನ ಒಟ್ಟಿಗಿರುವಂಥ ಪ್ರತಿಯೊಬ್ಬ ಹೀರೋ ಅವರ ಶೇರ್ ಅವ್ರದ್ದು, ಅವರ ಸಿನಿಮಾ ಅವ್ರದ್ದು. ಇಲ್ಲಿ ಖಂಡಿತವಾಗ್ಲೂ ಕುತ್ಕೊಂಡು ನಮ್ಮ ಸಿನಿಮಾ ಫಸ್ಟ್ ವೀಕ್ ಇಷ್ಟು ಮಾಡ್ತು ಅಂತ ಹೇಳಿ ನಾನು ನನ್ನನ್ನು ನಾನೇ ಯಾವುದೋ ಪೊಸಿಷನಲ್ಲಿ ಇಟ್ಕೊಳ್ಳೋಕೆ ಹೋಗೋಕ್ಕೆ ಆಸೆ ಪಟ್ಟು ಇದು ಬಂದಿದ್ದಲ್ಲ. ಇಲ್ಲಿದೆ ತುಂಬ ಚೆನ್ನಾಗಿ. I made sure this was my line, thanksgiving, not success meet. This is that. And success meet ಅಂದ ತಕ್ಷಣ ಬೇರೆ ಚಿತ್ರದವರು ಸಕ್ಸಸ್ ಮೀಟ್ ಮಾಡಿದ್ದಕ್ಕೆ ಅವ್ರಿಗೆ ಕೊಟ್ಟಿರೋ ಟಾಂಟ್ ಅಲ್ಲ, ನನಗಿಷ್ಟ ಇಲ್ಲ ಅಷ್ಟೇ. ನಾನು thanks giving meet ಅಂತ ಇಟ್ಟಿದ್ದೀನಿ because I really really from the bottom of my heart want to thank you all, thank the audiences, thank my team, thank each one, because ಇದು ನಮ್ಮ ಕೈಯಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇರಲಿಲ್ಲ. ಇದಕ್ಕೆ thanks giving ಅಂತ ಹೇಳಕ್ಕೆ ಬಂದೆ. ಶೇರ್ಸ್ ಏನಿದೆ, ನನ್ನ ಮುಖ, ನನ್ನ ತಮಿಳ್ನಾಡಿಂದ ಬಂದಿರುವಂಥ ನನ್ನ ನಿರ್ಮಾಪಕರ ಮುಖದಲ್ಲಿ ನಗು ಕಾಣ್ತೇನಮ್ಮ ನಿಮಗೆ? ಅಷ್ಟು ಶೇರ್ ಬಂದಿದೆಯಮ್ಮ.
ಸರ್, ಇನ್ನೊಂದು ಪ್ರಶ್ನೆ. ಸಿನಿಮಾ ನೋಡೋ ಸಂದರ್ಭದಲ್ಲಿ ನನಗೆ ಈ ಕ್ವಶನ್, ಅಂದ್ರೆ ಈ ಪ್ರಶ್ನೆ ತಲೆಗೆ ಬಂತು.
ಕೇಳ್ತಾ ಇಲ್ಲ, ಕೇಳಿಸ್ತಾ ಹೇಳಿ.
ಸಿನಿಮಾ ನೋಡೋ ಸಂದರ್ಭದಲ್ಲಿ ನನಗೆ ಈ ಪ್ರಶ್ನೆ ತಲೆಗೆ ಬಂತು.
ಅಂದರೆ after witnessing twist turn and clueless scenes in the film, one new word, the code word has been introduced. ಏನದು ಗೆಸ್ ಮಾಡ್ಬೋದಾ? Can you crack?
ಏನು ಕೇಳಿಸ್ತಲ್ಲ, ಕೇಳಿಸ್ I I am not able to hear you clearly.
Can you sir now?
Yeah, go slow on a question.
Yeah. After witnessing twist, turn and clueless scenes in the film, a new code word has been introduced. So can you crack the code word?
ನಾನು ಕ್ರ್ಯಾಕ್ ಕೋಡ್ ವರ್ಡ್ ಕ್ರ್ಯಾಕ್ ಮಾಡೋಂಥ ಸಿನಿಮಾನೇ ಮಾಡಿಲ್ವೇ?
No, sir, I have something.
You have. Please enlighten me.
Sir, can I give you a clue? The night, night ಅನ್ನೋ ವರ್ಡ್ ಅದನ್ನ ರಿಪ್ಲೇಸ್ ಮಾಡುತ್ತೆ.
Yes ma'am. ನೈಟನ್ನು ವರ್ಡ್ ಅದನ್ನು ರೀಪ್ಲೇಸ್ ಮಾಡುತ್ತಾ? ಇದ್ಯಾ ರಾತ್ರಿ ಹೊತ್ತು ಇಷ್ಟು ಕೆಲಸ ಕೊಡ್ತಾ ಇದ್ದೀರಾ ನನಗೆ?
ಸರ್, ಅದಿಲ್ಲ ಅಂದ್ರೆ ಸಿನಿಮಾನೇ ಆಗಲ್ಲ ಸರ್.
ನೋಡಿಮ್ಮ, ನನಗೆ ಗೊತ್ತಿರೋದು ಒಂದೇ, ನನ್ನ Max ದುಡ್ಡಿಲ್ಲ ಅಂದರೆ ಆಗ್ತಾ ಇರಲಿಲ್ಲ. ಅದು ಒಬ್ಬರು ಹಾಕಿದ್ದಾರೆ, ಸಿನಿಮಾ ಆಯಿತು. ಇನ್ನು ಮಿಕ್ಕಿದ್ ನೀವು ಉಂಟು, ಸಿನಿಮಾ ಉಂಟು. ಏನಾರು ಇದ್ರೆ ಹೇಳಿ, ನಾವು ಅರ್ಥ ಮಾಡ್ಕೋತೀವಿ.
Max itself sir, Max Max ಅಂದ್ರೆ ಒಂದು ರಾತ್ರಿನಲ್ಲಿ ನಡೆಯುವಂತಹ ಕತೆ ನೈಟ್.
ಹಾ,
ಸೊ ನೈಟ್ ಅನ್ನೋ ಬದಲು Max ಅನ್ನೋದನ್ನ ಕೋಡ್ ವರ್ಡ್ ಆಗಿ ಈಗ ಆಡಿಯನ್ಸ್ ಯೂಸ್ ಮಾಡ್ತಾ ಇದ್ದಾರೆ.
ಏನೋ ಗೊತ್ತಿಲ್ಲಮ್ಮ.
It's a tricky sir, it's a tricky one.
ನಾವು ಹಾಂ that's very sweet of you to say that. ನಮ್ಮ ತಲೆಗೇನು ಬಂದಿರಲಿಲ್ಲ ಆ ಥರ, but that's very sweet.
I was expecting some interesting answer from you sir.
ಏನು ನಾನು ಇಂಡಿ ನನಗೆ ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ, ಮಾತಾಡೋಕೆ ಹೋಗಿ ತುಂಬ ಕಾನ್ಷಿಯಸ್ ಆಗ್ಬಿಟ್ಟಿದ್ದೀನಿ. ಇನ್ನು ಯಾರಿಗಾರ ಹೇಳಿದೆ, ಇದನ್ನ ಯಾರಿಗೋ ಹೇಳಿದ್ರು, ಇದು ಬರಬಾರ್ದು ಅನ್ನೋದಕ್ಕೆ ನಾನು ಇಷ್ಟು ಕಾನ್ಷಿಯಸ್ ಆಗಿ ಯಾವತ್ತೂ ಮಾತಾಡಿರಲಿಲ್ಲ. ತುಂಬ ಶತಪ್ರಯತ್ನ ಪಡ್ತಾ ಇದ್ದೀನಿ ಆ್ಯಕ್ಚುಲಿ. ನಾನು ತುಂಬ ಹಿಂಗಿರೋದಕ್ಕೆ ನಾನು ಹಂಗಿಲ್ಲ, ನಾನು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾತಾಡೋನು.
The Dada I'll make it more interesting. ಅದನ್ನೇ ಸ್ವಲ್ಪ ಪೆಟ್ರೋಮ್ಯಾಕ್ಸ್ ಅಂದರೆ ಒಂದು ನೈಟ್ಗೆ ಒಂದು ಲೈಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದೇ ಈ Max.
Thank you.
Vijay sir, ನಿಮಗೆ ಒಂದು ಪ್ರಶ್ನೆ ಕೇಳಲೇಬೇಕು. ಯಾಕಂದರೆ ತುಂಬ ವರ್ಷಗಳ ನಂತರ ಅಥವಾ ತುಂಬ ದಿನಗಳ ನಂತರ, ತುಂಬ ವರ್ಷಗಳ ನಂತರ ಅಂತ ಹೇಳ್ಬೋದು, ಆ, Sudeep ಸರ್ನ ಈ ಥರ ಒಂದು ರಗ್ಗಡಾಗಿ ಮಾಸಾಗಿ ಮೈ ಮೈ ರೋಮಾಂಚನವಾಗಿ ನೋಡುವಂಥ ಒಂದು ಅವಕಾಶ ಮಾಡಿ ಅಂಥ ಒಂದು ಕತೆನ ಮಾಡಿದ್ರಿ. ಒಂದು ರಾತ್ರಿಲಿ ನಡೆಯುವಂಥ ಕತೆ, ಅದಕ್ಕೆ Sudeep ಸರೇ ಮಾಡಬೇಕು ಅನ್ನೋಂಥದ್ದು, ಜೊತೆಗೆ ಆ ಕಥೆಯಲ್ಲಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಸು, ಚಿಕ್ಕದಾಗಿರುವಂಥ ಕತೆನ ಅಷ್ಟು ಚೆನ್ನಾಗಿ ತಗೊಂಡು ಹೋಗುವಂಥದ್ದು, ಹೇಗೆಲ್ಲ ಆಯಿತು ಸರ್ ಪ್ರೊಸೆಸ್ಸು, ಮತ್ತು ಈ ಸಕ್ಸಸ್ ಬಗ್ಗೆ ನೀವು ಹೇಳ್ತೀರಿ?
ಮೂವಿ ನೋಡಿದ್ರಾ? ಮೂವಿ ನೋಡಿದ್ರಾ? ಸಾರ್ ಸರ್ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅಷ್ಟೇ ಅಷ್ಟೇ. Alternative, no alternative, only Kichcha Sudeep sir ಅಷ್ಟೇ.
Sir, Sudeep sir.
Thank you.